ನೆಲಮಹೇಶ್ವರಂ ವಾರ್ಡ್ ನೂತನ ಯುವ ಕಾಂಗ್ರೆಸ್ ಅಧ್ಯಕ್ಷರಾಗಿ ತಿಲಕ್ ಆಯ್ಕೆ. ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ದಾಸರಹಳ್ಳಿ ಬ್ಲಾಕ್ನ ನೂತನವಾಗಿ ರಚನೆಯಾಗಿರುವ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರದ ನೆಲಮಹೇಶ್ವರಮ್ಮ ವಾರ್ಡ್ನ ನೂತನ ಯುವ ಕಾಂಗ್ರೆಸ್ ಅಧ್ಯಕ್ಷರಾಗಿ ತಿಲಕ್ ರವರನ್ನ ಆಯ್ಕೆ ಮಾಡಿ ಮಾಜಿ ಶಾಸಕರಾದ ಆರ್ ಮಂಜುನಾಥ್ ರವರ ಕಚೇರಿಯಲ್ಲಿ ಆರ್ ಮಂಜುನಾಥ್ ರವರಿಂದ ಮತ್ತು ಕಾಂಗ್ರೆಸ್ ಹಿರಿಯ ಮುಖಂಡರಾದ ಕೆಎಂ ಗೋಪಾಲಪ್ಪನವರು ಹಾಗೂ ಕಾಂಗ್ರೆಸ್ ಮುಖಂಡರಾದ ಎಂ ಜಗದೀಶ್ ರವರು ಮತ್ತು ದಾಸರಹಳ್ಳಿ ಯುವ ಕಾಂಗ್ರೆಸ್ ಅಧ್ಯಕ್ಷರಾದ ಆರ್ ಕುಮಾರ್ ಅವರ ಸಮ್ಮುಖದಲ್ಲಿ ಕರ್ತವ್ಯ ಪತ್ರವನ್ನು ವಿತರಿಸಿ ಸಿಹಿ ತಿನಿಸುವ ಮೂಲಕ ಅಭಿನಂದನೆ ಸಲ್ಲಿಸಲಾಯಿತು. ನಿಮ್ಮ ಅವಧಿಯಲ್ಲಿ ಕಾಂಗ್ರೆಸ್ ಪಕ್ಷವು ನೆಲಮಹೇಶ್ವರಮ್ಮ ವಾರ್ಡ್ನಲ್ಲಿ ಇನ್ನಷ್ಟು ಬಲಗೊಳ್ಳಲಿ ಎಂದು ಶುಭಾಶಯ ತಿಳಿಸಿದರು. ಈ ಸಂದರ್ಭದಲ್ಲಿ ಸಚಿನ್ ಧರ್ಮಪ್ಪ, ರಾಮಾಂಜಿಗೌಡ, ಮಂಜು, ಚಂದ್ರಶೇಖರ್, ರೇವತಿ ಮತ್ತು ಸುಶೀಲಾ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದು, ನೂತನವಾಗಿ ಯುವ ಕಾಂಗ್ರೆಸ್ ಅಧ್ಯಕ್ಷರಾಗಿ ಆಯ್ಕೆಯಾದ ತಿಲಕ್ ರವರಿಗೆ ಶುಭಾಶಯವನ್ನ ತಿಳಿಸಿದರು.
ಆಗುತ್ತೆ.
ನೀವು ಬರೋದಕ್ಕೆ.